ನಮ್ಮ ಸರ್ಕಾರ ಪದವೀಧರರಿಗೆ ಹಾಗೂ ಶಿಕ್ಷಕರಿಗೆ ಅನೇಕ ಅನುಕೂಲ ಮಾಡಿಕೊಟ್ಟಿದೆ. ಆರನೇ ವೇತನ ಜಾರಿಗೆ ಮಾಡಿದ್ದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎಂದು ಕಾಂಗ್ರೆಸ್ ಪದವೀಧರ ಘಟಕದ ರಾಜ್ಯಾಧ್ಯಕ್ಷ ಡಾಕ್ಟರ್ ಕುಬೇರಪ್ಪ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದವರು, ನಮ್ಮ ಸರ್ಕಾರ ಶಿಕ್ಷಕರಿಗೆ ಅನೇಕ ಅನುಕೂಲ ಮಾಡಿಕೊಟ್ಟಿದೆ. ಅತಿಥಿ ಉಪನ್ಯಾಸಕರ ಸೇವೆಯನ್ನ ಮುಂದುವರಿಸುವಂತೆ ಆದೇಶ ಆಗಿದೆ. 84,000 ಮತದಾರರು ನೋಂದಣಿ ಮಾಡಿಕೊಂಡಿದ್ದು ಜೂನ್ 3ರಂದು ನಡೆಯುವ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡೋದಕ್ಕೆ ಮನವಿ ಮಾಡಿದರು.
ಈಗಾಗಲೇ ವಿನಯ್ ಅವರು ಹೇಳಿದ ಹಾಗೆ ಈ ಭಾಗದಲ್ಲಿ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದ್ದಾವೆ. ಹಾಗಾಗಿ ನಾವು ಒಬ್ಬ ಪಕ್ಷದ ರಾಜ್ಯ ಪದವೀಧರ ಘಟಕದ ರಾಜ್ಯ ಅಧ್ಯಕ್ಷರಾಗಿ ನಮ್ಮ ಸರ್ಕಾರ ಕಳೆದ ಹತ್ತಾರು ವರ್ಷಗಳಿಗೆ ಹೆಚ್ಚು ಕಾಲ, ಅನೇಕ ವರ್ಷಗಳ ಕಾಲ ಸರ್ಕಾರ ಯಾವ್ಯಾವ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅಲ್ಲಿಂದ ಹಿಡಿದು ಅನೇಕ ಪದವೀಧರರಿಗೆ ಮತ್ತು ವಿಶೇಷವಾಗಿ ಶಿಕ್ಷಕರಿಗೆ ಅನೇಕ ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಕೊಡಮಾಡಿದೆ. ಹಾಗಾಗಿ ಅದನ್ನೆಲ್ಲ ನಿಮ್ಮ ಮುಖಾಂತರ ಗೌರವಾನ್ವಿತ ಎಲ್ಲ ಮತದಾರ ಬಂಧುಗಳಿಗೆ ಮುಟ್ಟಿಸಬೇಕು ಹಾಗೆ ಅಂತ ಹೇಳಿ ನಾನು ಪ್ರವಾಸ ಮಾಡ್ತಾ ಇದ್ದೇನೆ. ಇವತ್ತು ನಿಮ್ಮ ಜೊತೆಗಿದ್ದೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ shivamogga ಪದವೀಧರ ಕ್ಷೇತ್ರಕ್ಕೆ ಈ ಭಾಗದ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಸುಮಾರು ಪದವೀಧರರು 84,000 ಜನ ತಮ್ಮ ಮತವನ್ನು ನೋಂದಣಿ ಮಾಡಿಕೊಂಡಿದ್ದಾರೆ ಮತದಾರರಾಗಿ. ಮತ್ತು shivamogga ಜಿಲ್ಲೆಯಲ್ಲಿ ಸುಮಾರು 27,000 ಮತದಾರರು ನೋಂದಣಿಯಾಗಿದ್ದಾರೆ. shivamogga ಸಿಟಿಯಲ್ಲಿ ಸುಮಾರು 9,000 ಜನ ಇದ್ದಾರೆ. ಈ ಭಾಗದಲ್ಲಿ ಶಿಕ್ಷಕರ ಕ್ಷೇತ್ರದಲ್ಲಿ ಸುಮಾರು 4,500 ಮತದಾರರಿದ್ದಾರೆ. shivamogga ದಲ್ಲಿ ಸುಮಾರು 1,800 2,000 ಮತದಾರರಿದ್ದಾರೆ. ಈ ಎಲ್ಲ ಮತದಾರ ಬಂಧುಗಳು ಬರುವ 3ನೇ ತಾರೀಕು ಮತಗಟ್ಟೆಗೆ ಹೋಗಿ ಅವರು ತಮ್ಮ ಅಭ್ಯರ್ಥಿಗಳಿಗೆ ಮತವನ್ನು ಹಾಕ್ತಕ್ಕಂಥ ಈ ಅತ್ಯಂತ ಪವಿತ್ರ ಕಾರ್ಯದಲ್ಲಿ ನಾನು ಪಕ್ಷದ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ 6ನೇ ವೇತನ ಆಯೋಗವನ್ನು ರೆಕಮೆಂಡ್ ಮಾಡಿದ್ರು, ಶಿಫಾರಸು ಮಾಡಿದರು. 6ನೇ ವೇತನ ಆಯೋಗವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗಿನ ಕಾಲದಲ್ಲಿ ಕಳೆದ ಬಾರಿ ಯಥಾವತ್ತಾಗಿ ವೇತನ ಆಯೋಗವನ್ನು ಜಾರಿಗೊಳಿಸಿದರು. ಹೀಗಾಗಿ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿಗೊಳಿಸಿದ್ರಿಂದ ಪದವೀಧರ ನೌಕರರಿಗೆ ಮತ್ತು ಶಿಕ್ಷಕರಿಗೆ ಸುಮಾರು 10,000ದಿಂದ 20-25 ಸಾವಿರದವರೆಗೆ ಬಹಳ ದೊಡ್ಡ ಸೌಲಭ್ಯಗಳನ್ನು ನೀಡಿದರು.
ಅನೇಕ ಸಂದರ್ಭಗಳಲ್ಲಿ ಅನೇಕ ಇತ್ತೀಚಿನ ಪೇ ಕಮಿಷನಲ್ಲಿ ಯಥಾವತ್ತಾಗಿ ಪೇ ಕಮಿಷನನ್ನು ಜಾರಿ ಮಾಡಿರ್ತಕ್ಕಂಥ ಭಾಳ ದೊಡ್ಡ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯವರು ಕಳೆದ ಬಾರಿ ಮಾಡಿದರು. ಅದಾದಮೇಲೆ ಈಗ ವೇತನ 6ನೇ 7ನೇ ವೇತನ ಆಯೋಗ ಈಗಾಗಲೇ ನೇಮಕ ಆಗಿದೆ. 7ನೇ ವೇತನ ಆಯೋಗದವರು ಇಂಟೀರಿಯಂ ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಧ್ಯಂತರ ವರದಿಯ ಸೌಲಭ್ಯವನ್ನು ಈಗಾಗಲೇ ಕೊಡಮಾಡ್ತಾ ಇದ್ದಾರೆ. ಮತ್ತು ಚುನಾವಣೆ ಈ ಮತದಾನ ಕೌಂಟಿಂಗ್ ಆದ ತಕ್ಷಣವೇ 7ನೇ ವೇತನ ಆಯೋಗವನ್ನು ಕೂಡ ಆದಷ್ಟು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅನ್ನುವಂಥ ಸರ್ಕಾರ ಆ ತಜವೀಜಿಯಲ್ಲಿದೆ. ಪದವಿ ಕಾಲೇಜುಗಳಲ್ಲಿ ಹುದ್ದೆಗಳನ್ನು ತುಂಬಲಿಕ್ಕೆ ಅವಕಾಶನೇ ಇದ್ದಿಲ್ಲ ಸುಮಾರು 25 ವರ್ಷ. ನಾನು ಅವ್ರು ವಿನಂತಿ ಮಾಡಿಕೊಂಡೆ, ಸರ್, ಅನೇಕ ಜನ ಪದವೀಧರರು, ಎಲ್ಲ ಸಮುದಾಯದ ಪದವೀಧರರು, ಅವರು ಮೇಲ್ವರ್ಗದವರು, ಹಿಂದುಳಿದವರು, ದಲಿತರು, ಅನೇಕ ಜನ ಅವರೆಲ್ಲ MA PhD ಎಲ್ಲ ಮಾಡಿಕೊಂಡು 8-8 10 ವರ್ಷಗಟ್ಟಲೆ ಅವರು ನಿರುದ್ಯೋಗಿ ಆಗಿದ್ದಾರೆ, ಉದ್ಯೋಗ ಇಲ್ಲ ಕಳೀತಾ ಇದ್ದಾರೆ. 45 ಮಾಡಿದರು SC ST ಅವರು. ಹೀಗೆ ವಯೋಮಿತಿಯನ್ನು ಸಡಿಲಿಸಿದ್ರಿಂದ ಹತ್ತಾರು ಸಾವಿರ ಪದವೀಧರ PhD ಆಗಿರ್ತಕ್ಕಂಥ ಸಂಶೋಧನೆ ಮಾಡಿರ್ತಕ್ಕಂಥವರಿಗೆ ಉದ್ಯೋಗದ ಅವಕಾಶಗಳು ಸಿಗಲಿಕ್ಕೆ ಸಿದ್ದರಾಮಯ್ಯನವರ ಆದೇಶದಿಂದ ಅದು ಸಾಧ್ಯವಾಯಿತು. ಕಾಂಗ್ರೆಸ್ ಪಕ್ಷದ ಸರ್ಕಾರದಿಂದ ಅದು ಸಾಧ್ಯವಾಯಿತು. ಪದವೀಧರ ನಿರುದ್ಯೋಗಿ ಪದವೀಧರರಿಗೆ ನಾವು ಮಾಡೋದ್ರಿಂದ ನಾನು ನಿಮ್ಮ ಮುಖಾಂತರ ಅವರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ, ತಾವೆಲ್ಲ ಪರಾಮರ್ಶೆ ಮಾಡಬೇಕು. ನಿಮ್ಮ ಮನೆ ಬಾಗಿಲಿಗೆ ಇಂಥ ಅನೇಕ ಸೌಲಭ್ಯಗಳನ್ನು ತಂದು ನಿಮ್ಮ ನಿರುದ್ಯೋಗವನ್ನು ತಪ್ಪಿಸಿ ಸೌಲಭ್ಯಗಳನ್ನು ಕೊಟ್ಟು ಅನೇಕ ಅವಕಾಶಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇನ್ನೂ ಅನೇಕ ನಿಮಗೆ ಯೋಜನೆಗಳನ್ನು ತರಲಿದೆ. ಆದ್ದರಿಂದ ತಾವು ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಸೌಲಭ್ಯಗಳು ತಲುಪಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ, ಸನ್ಮಾನ್ಯ ಪದವೀಧರ ಕ್ಷೇತ್ರದ ಆಯನೂರು ಮಂಜುನಾಥ್ ಅವರಿಗೆ, ನಮ್ಮ ಶಿಕ್ಷಕರ ಕ್ಷೇತ್ರದ ಮಂಜುನಾಥ್ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನು ತಾವು ನೀಡಿ ಈ ಋಣ ತೀರಿಸುವಂಥ ಒಂದು ನಿರುದ್ಯೋಗಿ ಪದವೀಧರರಿಗೆ, ಶಿಕ್ಷಕರಿಗೆ ಕಾಂಗ್ರೆಸ್ ಸರ್ಕಾರ ಹತ್ತಾರು ವರ್ಷಗಳಿಂದ.